ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ guru raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ತುಂಬ ಜನಗಳು ರಾಯರ ಭಕ್ತರಿಗೆ ಗೊತ್ತಿರೋ ಹಾಗೇನೆ ಇದೇ ತಿಂಗಳು ಅಂದರೆ ಆರನೇ ತಾರೀಕು ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ರಾಯರ ಒಂದು ವರ್ಧಂತಿ ಉತ್ಸವ ಆಗಿರುತ್ತೆ. ಇಲ್ಲಿ ಕೆಲವರಿಗೆ ಇರುವಂಥ ಗೊಂದಲ ಏನಂತಂದರೆ, ಅವತ್ತಿನ ದಿನ ನಾವು ರಾಯರಿಗೆ ಯಾವ ರೀತಿ ಪೂಜೆ ಸೇವೆನ ಮಾಡ್ಬೋದು. ಇನ್ನು ಕೆಲವರಿಗೆ ನಮ್ಮ ಮನೆಯಲ್ಲಿ ರಾಯರ ಫೋಟೋ ಇಲ್ಲ, ಇನ್ನು ಕೆಲವರಿಗೆ ರಾಯರ ಮಠ ಕೂಡ ಹತ್ರ ಇಲ್ಲ, ರಾಯರ ಮಠಕ್ಕೆ ಹೋಗಿ ಬರೋಣ ಅಂದರೆ ಹತ್ರ ಇಲ್ಲ ರಾಯರ ಮಠ. ಇನ್ನು ಕೆಲವರಿಗೆ ನಾವು ಜಾಸ್ತಿ ಮಡಿಯಿಂದ ಪೂಜಿಸ್ಬೇಕಲ್ಲ ರಾಯರಿಗೆ, ನಮಗೆ ಮಡಿಯಿಂದ ಇರೋಕ್ಕಾಗುತ್ತೋ ಇಲ್ವೋ, ಪೂಜೆ ಮಾಡಬೇಕಾದ್ರೆ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೋ ಏನೋ ಅಂತ ಪೂಜಿಸುವಂಥ ಮನಸ್ಥಿತಿ ಪ್ರತಿಯೊಬ್ಬರಲ್ಲೂ ಕೂಡ ಬಂದಿದೆ. ರಾಯರನ್ನ ಪೂಜಿಸಬೇಕು ಅನ್ನುವಂಥ ಮನಸ್ಥಿತಿ ಪ್ರತಿಯೊಬ್ಬರಲ್ಲೂ ಕೂಡ ಬಂದಿದೆ. ಆದರೆ ಕೆಲವೊಂದು ಗೊಂದಲಗಳಿಂದ ತುಂಬ ಜನ ಎಲ್ಲೋ ಒಂದು ಕಡೆ ಹೆಂಗೆ ಮಾಡೋದಂತ ಗೊತ್ತಿಲ್ಲದೆ ಒದ್ದಾಡ್ತಾ ಇದ್ದೀರಾ. ಆದರೆ ನಾನು ಹೇಳುವಂಥದ್ದೇನಂತ ಅಂದರೆ, ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ನೀವು ರಾಯರ ಫೋಟೋ ಇಲ್ಲ ಅಂತಂದರೂ ಕೂಡ ರಾಯರನ್ನ ಮನೆಯಲ್ಲಿ ಪೂಜಿಸ್ಬೋದು. ಅದು ಯಾವ ರೀತಿ ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಜೊತೆಗೆ ರಾಯರ ಮಠಕ್ಕೆ ಹೋಗಿ ಮಾಡ್ತೀನಿ ಅನ್ನೋರು ಕೂಡ ಸೇವೆನ ಮಾಡ್ಬೋದು, ಅದು ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ. ಇನ್ನು ಕೆಲವ್ರಿಗೆ ಏನಂತಂದರೆ, ಯಾವ ರೀತಿ ಪೂಜಿಸ್ಬೋದು ನಾವು, ನಮಗೆ ಜಾಸ್ತಿ ಮಡಿಯಿಂದ ಮಾಡೋಕ್ಕಾಗಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೋ ಏನೋ ಅಂತ ಭಯದಲ್ಲೂ ಕೂಡ ಇದ್ದೀರಾ. ಆದರೆ ನಾನು ಹೇಳುವಂಥದ್ದು ಏನಂತ ಅಂದರೆ ಸ್ನೇಹಿತರೆ, ನಮ್ಮ ರಾಯರ ವರ್ಧಂತಿಯ ಒಂದು ಉತ್ಸವ ಇದೆಯಲ್ಲ, ಅದು ಗುರುವಾರ ಬಂದಿರೋದು ತುಂಬಾ ವಿಶೇಷ. ನಮ್ಮ ಪಾಲಿಗೆ ಒಂದು ಒಳ್ಳೆಯ ಸಮಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ಯಾರೆಲ್ಲ ತುಂಬಾ ಕಷ್ಟ ಅಂತ ಒದ್ದಾಡ್ತಿರ್ತಿರಲ್ಲ, ನಮ್ಮಂಥವ್ರ ಪಾಲಿಗೆ ನಿಜವಾಗ್ಲೂ ಕೂಡ ರಾಯರ ಮಕ್ಕಳ ಪಾಲಿಗೆ ಅಂತೂ ಭಕ್ತರ ಪಾಲಿಗೆ ಆಗಿರ್ಬೋದು, ಮಕ್ಕಳಂತ ಹೇಳೋಕೆ ಇಷ್ಟಪಡ್ತೀನಿ. ಅವ್ರನ್ನ ಪೂಜಿಸೋರು ನಾವೆಲ್ಲರೂ ಕೂಡ ರಾಯರ ಮಕ್ಕಳೇ. ಆ ಪುಣ್ಯಾತ್ಮರನ್ನು ಪೂಜಿಸ್ಬೇಕಂದ್ರೆ ಸುಮ್ಮನೆ ಅಲ್ಲ ಅಲ್ವಾ? ಅವರ ಮಕ್ಕಳ ಪಾಲಿಗೆ ಒಂದು ಒಳ್ಳೆಯ ದಿನ ಅದು ಗುರುವಾರನೇ ಬಂದಿದೆ. ನಾವು ಯಾವುದನ್ನು ಸಾಮಾನ್ಯವಾಗಿ ಒಂದು ರಾಯರ ವ್ರತ ಶುರು ಮಾಡಬೇಕಂದ್ರೆ ಶ್ರದ್ಧೆ ಭಕ್ತಿಯಿಂದ ಗುರುವಾರನೇ ಶುರು ಮಾಡ್ತೀವಿ. ಯಾಕಂದರೆ ಸಂಪೂರ್ಣವಾದಂಥ ಫಲಗಳು ಸಿಗಲಿ ಅಂತ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ನೀವು ನಿಮಗೆ ಆಡಂಬರವಾಗಿ ಪೂಜೆ ಸೇವೆನ ಮಾಡೋಕ್ಕೆ ಆಗತ್ತೆ, ಶಕ್ತಿ ಇದೆ ಅಂತ ಅಂದರೆ, ನೀವು ಅವತ್ತಿನ ದಿನ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ, ನೀವು ಡ್ರೈ ಫ್ರೂಟ್ಸ್ನ ಇಟ್ಟು, ಹಾಲನ್ನು ಇಟ್ಟು ನೀವು ಆರಾಮಾಗಿ ಪೂಜಿಸ್ಬೋದು. ಯಥಾ ರೀತಿ ನೀವು ಹೆಂಗೆ ಪೂಜಿಸ್ತೀರೋ ಆ ರೀತಿ ಪೂಜಿಸ್ಬೋದು, ಖಂಡಿತ ತಪ್ಪಿಲ್ಲ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ನನ್ನ ಪ್ರಕಾರ ಕೇಳೋದಾಯಿತು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಕೇಳ್ಕೊತಾ ಇರ್ತೀರ, ಒಳ್ಳೇದಾಗಲಿ ಅಂತ. ಇನ್ನೊಂದು ಅಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಬಿಟ್ಟು ಬೇರೆ ಮುಹೂರ್ತದಲ್ಲಿ ಮಾಡಿದರೆ, ಬೇರೆ ಸಮಯದಲ್ಲಿ ಮಾಡಿದರೆ ಒಳ್ಳೇದಾಗಲ್ವಾ ಅಂತ ಕೂಡ ಕೇಳ್ತೀರಾ. ಖಂಡಿತ ಒಳ್ಳೇದಾಗತ್ತೆ. ಅವತ್ತು ನಮ್ಮ ರಾಯರ ಒಂದು ವರ್ಧಂತಿ ಉತ್ಸವ ಇರೋದ್ರಿಂದ, ನೀವು ಗುರುವಾರನೇ ಬಂದಿರೋದ್ರಿಂದ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು, ಆಯಿತಾ? ವಿಶೇಷ ಫಲಗಳನ್ನು ಕೂಡ ರಾಯರು ಕೊಟ್ಟೇ ಕೊಡ್ತಾರೆ ಒಂದು. ಎರಡನೇದಾಗಿ, ಅವತ್ತಿನ ದಿನ ರಾಯರು ಎಲ್ಲ ಭಕ್ತರನ್ನೂ ಕೂಡ ನೋಡ್ತಾ ಇರ್ತಾರೆ, ಎಲ್ಲರನ್ನೂ ಪ್ರತಿಯೊಬ್ಬರನ್ನೂ ಕೂಡ. ಇಷ್ಟು ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಯಾರೆಲ್ಲ ಇವತ್ತಿನ ದಿನ ನನ್ನ ನನ್ನ ನೆನ್ಪಿಟ್ಕೊಂಡಿದ್ದಾರೆ ಅಂತ ಕೂಡ ರಾಯರ ಪರೀಕ್ಷೆ ಮಾಡ್ತಾರೆ. ಯಾಕಂದರೆ ತಂದೆ ತಾಯಿಗಳು ಹೆಂಗೆ ನಮ್ಮನ್ನು ಪರೀಕ್ಷೆ ಮಾಡ್ತಿರ್ತಾರೋ, ಕೆಲವೊಂದು ಸಲ ನನ್ನ ಮಕ್ಕಳು ನನ್ನ ಎಷ್ಟೊಂದು ನನ್ನ ಮಕ್ಕಳು ನನ್ನ ಎಷ್ಟೊಂದು ಇಷ್ಟಪಡ್ತಾ ಇದ್ದಾರೆ ಅಂತ ತಂದೆ ತಾಯಿಗಳು ಹೆಂಗೆ ಪರೀಕ್ಷೆ ಮಾಡ್ತಾ ಇರ್ತಾರೋ, ಅದೇ ರೀತಿ ರಾಯರು ಕೂಡ, ರಾಯರ ಗಮನ ಕೂಡ ಎಲ್ಲ ಅವರ ಭಕ್ತರ ಮೇಲೆ ಇರುತ್ತೆ, ಅವರ ಮಕ್ಕಳ ಮೇಲೆ ಖಂಡಿತ ಇರುತ್ತೆ.
ಅದಕ್ಕಾಗಿ ನಾನು ಹೇಳುವಂಥದ್ದು ಏನಂದರೆ, ಸರಳವಾಗಿ ಪೂಜಿಸ್ತೀನಿ ಅನ್ನೋರಾಯಿತು ಅಂತ ಅಂದರೆ ನೀವೇನು ಮಾಡಿ, ಗುರುವಾರ ಬೇಗ ಎದ್ದು ನೀವು ತುಳಸಿನ ಕೊಟ್ಟು ಎರಡು ಊದಿನ ಕಡ್ಡಿನ ಇಟ್ಟು ಪೂಜೆ ಸೇವೆನ ಕೂಡ ಸಲ್ಲಿಸ್ಬೋದು. ಸ್ವಲ್ಪ ಒಂದು ಲೋಟ ಹಸಿ ಹಾಲು ಇಟ್ಟರು ಕೂಡ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಸಕ್ಕರೆನ ಇಟ್ಟರು ಕೂಡ ನಡೆಯುತ್ತೆ, ಆಯಿತಾ? ಇದು ಫೋಟೋ ಇಲ್ಲ ಅಂತ ಅಂದರೆ ಕೂಡ ನೀವು ತುಳಸಿನ ಇಟ್ಟು ಪೂಜಿಸ್ಬೋದು. ನಿಮ್ಮ ಹತ್ರ ರಾಯರ ಫೋಟೋ ಇಲ್ಲಪ್ಪ, ರಾಯರ ವರ್ಧಂತಿ ಉತ್ಸವದಿಂದ ನೀವು ಪೂಜಿಸ್ಬೇಕಂತ ಆಸೆ ಇದೆ, ಮೊದಲನೇದಾಗಿ ನೀವು ಮನೇಲಿ ಪೂಜೆ ಸೇವೆನ ಮಾಡೇ ರಾಯರ ಮಠಕ್ಕೆ ಹೋಗುವಂಥದ್ದು. ನಾನು ಹೇಳು ನಾನು ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ, ಅಂದರೆ ತುಂಬ ಒಳ್ಳೇದು, ಅದಕ್ಕೋಸ್ಕರ ಆಯಿತಾ. ರಾಯರ ಫೋಟೋ ಇಲ್ಲ ನಿಮ್ಮ ಮನೇಲಿ, ರಾಯರ ಫೋಟೋ ಇಲ್ಲ ಅಂತಂದರೆ ಸ್ವಲ್ಪ ತುಳಸಿನ, ಆಯಿತಾ, ಹಿಂದಿನ ದಿನ ರಾತ್ರಿನೇ ತುಳಸಿನ ತೊಗೊಂಬಂದು ಇಟ್ಕೊಂಬಿಡಿ. ಅಥವಾ ನಿಮ್ಮ ಮನೇಲಿ ಗಿಡ ಇದೆ, ತುಳಸಿ ಗಿಡ ಇದೆ ಅಂತಂದರೆ ತುಂಬ ಒಳ್ಳೇದು. ಸ್ವಲ್ಪ ತುಳಸಿನ ತೊಗೊಳ್ಳಿ, ದೇವ್ರ ಮನೇಲಿ ಇಡಿ, ರಾಯರನ್ನ ಸಾಕ್ಷಾತ್ ರಾಯರನ್ನ ಅದರಲ್ಲಿ ನೋಡಿ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹನ್ನೊಂದು ಸಲ ಹೇಳಿ. ಅಂದರೆ ದೇವ್ರ ಕಟ್ಟೆ ಮೇಲಿಟ್ಟು, ದೇವರು ಒಂದು ನಮ್ಮ ಸೈಡಿನ ಜಗಲಿ ಅಂತ ಹೇಳ್ತೀವಲ್ವ, ದೇವ್ರ ಮನೆ ಅಂತ ಏನು ಹೇಳ್ತೀವಲ್ವ, ಅಲ್ಲಿ ನೀವು ಇಟ್ಬಿಟ್ಟು ಕೈ ಮುಗ್ದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂದರೆ ನೀವೇ ಕರೆಸ್ಕೊಂಡಂಗೆ ಸ್ವಾಮಿನ. ಇಟ್ಬಿಟ್ಟು ಎರಡು ಊದಿನ ಕಡ್ಡಿನ ಹಚ್ಚಿ, ಆಯಿತಾ. ಮನೆ ದೇವರಿಗೆ ವಿನಾಯಕನಿಗೆ ಪೂಜೆ ಮಾಡಿ ರಾಯರಿಗೆ ಸಪ್ರೇಟಾಗಿ ಎರಡು ಊದಿನ ಕಡ್ಡಿನ ಹಚ್ಚಿ. ತುಂಬ ಸರಳವಾಗಿ ಹೇಳ್ಕೊಡ್ತಾ ಇದ್ದೀನಿ. ಫೋಟೋ ಇಲ್ಲ ಅಂತ ಅಂದರೆ ಸಾಕ್ಷಾತ್ ರಾಯರು ನಿಮ್ಮ ಮನೆಗೆ ಬರ್ತಾರೆ. ಅಷ್ಟು ಪ್ರೀತಿಯಿಂದ ನೀವು ತುಳಸಿನಲ್ಲಿನೇ ರಾಯರನ್ನ ಕಾಣ್ತಾ ಇದ್ದೀರಾ. ತುಳಸಿ ರಾಯರಿಗೆ ತುಂಬಾ ಇಷ್ಟ, ಬರ್ತಾರೆ, ಖಂಡಿತ ಬಂದೇ ಬರ್ತಾರೆ. ನೀವು ಅಷ್ಟೊಂದು ಪ್ರೀತಿಯಿಂದ ಕರೀತೀರಾ ಅಂತಂದರೆ ಖಂಡಿತ ಬರ್ತಾರೆ. ಇನ್ನು ಫೋಟೋ ಇಲ್ಲ ಅನ್ನೋರಿಗೆ ಏನು ಮಾಡಬೇಕಂತ ಹೇಳಿದೆ, ಸರಳವಾಗಿ ಪೂಜೆ ಸೇವೆನ ಮಾಡೋರು ರಾಯರ ಫೋಟೋಗೆ ಎರಡು ಹೂವನ್ನು ನೀವು ಸ್ವಲ್ಪ ತುಳಸಿನ ಇಟ್ಟು ಪೂಜೆ ಮಾಡ್ಬೋದು. ಇನ್ನು ನಾನು ರಂಗೋಲಿ ಸೇವೆ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಜೊತೆಗೆ ನಿಮಗೆ ಅದು ಬೃಂದಾವನ ಚಿತ್ರ ಬಿಡಿಸೋದು ಕೂಡ ಹೇಳ್ಕೊಟ್ಟಿದ್ದೀನಿ. ಅದನ್ನು ಕೂಡ ತುಂಬ ಜನ ಮಾಡ್ತಾ ಇದ್ದೀರಾ. ಇನ್ನು ಗೊತ್ತಿಲ್ಲದೆ ಇರೋರಿಗೂ ಕೂಡ ಗೊತ್ತಾಗಲಿ ಅಂತ ಈ ಒಂದು ವಿಡಿಯೋನಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಅಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ನಾಲ್ಕು ಗಂಟೆಯಿಂದ ನಮಗೆ ಆ ಸೂರ್ಯ ಇನ್ನೇನು ಉದಯಿಸ್ತಾರೆ ಆರು ಗಂಟೆ ಎಂಟು ನಿಮಿಷಕ್ಕೆ ಬೆಂಗಳೂರಲ್ಲಿ. ಇನ್ನು ಕೆಲವು ಕಡೆ ಆರು ಗಂಟೆ ಹತ್ತು ನಿಮಿಷ ಆಗ್ಬೋದೇನೋ ಗೊತ್ತಿಲ್ಲ. ಅಂದರೆ ನೀವು ನಾಲ್ಕು ಗಂಟೆಗೆ ಎದ್ದು ಐದೂವರೆ ಒಳಗೆ ಪೂಜೆ ಸೇವೆನ ಮುಗಿಸ್ಕೊಳ್ಳಿ. ಇನ್ನು ರಾಯರ ಮಠ ಹತ್ತಿರ ಇದೆ ಅಂತಂದರೆ ಹೋಗಿ ಬನ್ನಿ. ಗಂಡು ಮಕ್ಕಳಾದರೆ ಏನು ಮಾಡಿ ಅಂದರೆ ಪಂಚಶೆಲೆಯಿಂದ ರಾಯರಿಗೆ ಒಂದು ಪ್ರದಕ್ಷಿಣೆ ಸೇವೆನ ಮಾಡಿ. ಅಂಗ ಪ್ರದಕ್ಷಿಣೆ ಸೇವೆ ಆದರೆ ಅಲ್ಲೇ ಹೋಗಿ, ಅಂದರೆ ಪಂಚಶೆಲೆನ ನೀವು ಮನೆಯಿಂದ ಸ್ನಾನ ಮಾಡಿಕೊಂಡು ಮನೇಲೆಲ್ಲ ಪೂಜೆ ಸೇವೆನ ಮಾಡ್ಕೊಂಡು ಹೋಗಿರ್ತೀರ. ಅಲ್ಲಿ ಅರ್ಚಕರಿಗೆ ಕೇಳಿ, ನಾನು ಪಂಚಶೆಲೆ ಹಾಕ್ಕೊಂಡು ರಾಯರಿಗೆ ಒಂದು ಪ್ರದಕ್ಷಿಣೆ ಸೇವೆ ಮಾಡಬೇಕಂತ ಇದ್ದೀನಿ, ಅಂಗ ಪ್ರದಕ್ಷಿಣೆ ಸೇವೆ ಮಾಡಬೇಕಂತ ಇದ್ದೀನಿ ಅಂತ ಹೇಳಿ ಒಂದು ಮೂರು ಪ್ರದಕ್ಷಿಣೆ ನೀವು ಮಾಡುವಂಥದ್ದು ಮಾಡ್ಬೋದು. ತುಂಬಾ ಒಳ್ಳೆಯದು ಗಂಡು ಮಕ್ಕಳು. ಇನ್ನು ಹೆಣ್ಮಕ್ಳಾಯಿತು ಅಂದರೆ ಮನೇಲಿ ಪೂಜೆ ಸೇವೆನ ಮಾಡ್ತೀರಾ, ಹತ್ತಿರದಲ್ಲಿರುವಂಥ ರಾಯರ ಮಠಕ್ಕೆ ಹೋಗಿ ಹೆಜ್ಜೆ ನಮಸ್ಕಾರವನ್ನು ಮಾಡುವಂಥದ್ದು, ಆಯಿತಾ. ಹೆಜ್ಜೆ ನಮಸ್ಕಾರ ಸೇವೆನ ಒಂದು ಮೂರು ಪ್ರದಕ್ಷಿಣೆನ ಮಾಡ್ಕೊಂಬರುವಂಥದ್ದು. ಆದರೆ ನಾನು ನಿಮ್ಗೆ ಹೇಳುವಂಥದ್ದು ಏನಂದರೆ, ರಾಯರ ಮಠಕ್ಕೆ ಹೋದರೂ ಕೂಡ ಸ್ವಲ್ಪ ತುಳಸಿನ ನೀವು ಇಟ್ಕೊಂಡು ಬಲಭಾಗಕ್ಕೆ ನಿಂತೇ ಕೇಳ್ಕೊಳ್ಳಿ ಎಲ್ಲವನ್ನು ಕೂಡ ನಿಮ್ಮ ಕಷ್ಟ ಸುಖಗಳನ್ನ. ಮೊದಲನೇದಾಗಿ ರಾಯರಿಗೆ ಒಂದು ರಾಯರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ, ನಮ್ಮೆಲ್ಲರಿಗೂ ಕೂಡ ತುಂಬ ಒಳ್ಳೇದು ಮಾಡ್ತಾ ಇದ್ದೀರಿ ನನ್ನಪ್ಪ, ನಿಮ್ಮ ಕರುಣಾದೃಷ್ಟಿ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ರಾಯರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಆಮೇಲೆ ಸೇವೆನ ಮಾಡುವಂಥದ್ದು, ಆಯಿತಾ. ಹೆಜ್ಜೆ ನಮಸ್ಕಾರ ಸೇವೆನ ಹೆಣ್ಮಕ್ಳು ಮಾಡ್ಬೋದು, ಗಂಡ್ಮಕ್ಳು ರಾಯರ ಮಠಕ್ಕೆ ಹೋಗಿ ಸೇವೆನ ಮಾಡ್ತೀನಂತ ಅಂದರೆ ನೀವು ಪಂಚಶಲ್ಲೆಯಿಂದ ಮಾಡ್ಬೋದು.
ಇನ್ನು ಆಗ್ತಾ ಇಲ್ಲ ನಿಮಗೆ, ನೀವೆಲ್ಲೋ ಹಾಸ್ಟೆಲಲ್ಲಿ ಇದ್ದೀರಾ, ಅಲ್ಲಿ ತುಳಸಿನೂ ಇಟ್ಟು ಕೂಡ ಪೂಜೆ ಸೇವೆನ ಮಾಡೋಕ್ಕಾಗ್ತಾ ಇಲ್ಲ, ರಾಯರ ಮಠ ನಿಮಗೆ ಹತ್ತಿರ ಇಲ್ಲ, ಹೋಗೋಕ್ಕಾಗ್ತಾ ಇಲ್ಲ ಅಂತಂದರೆ ರಾಯರ ಹೆಸರಲ್ಲಿ ಯಾರಿಗಾನ ಒಬ್ರಿಗೆ ಏನಾದರೂ ಊಟ ಕೊಡಿಸುವಂಥದ್ದು ರಾಯರ ಹೆಸರಲ್ಲಿ. ವಿಶೇಷವಾಗಿ ನಮ್ಮ ರಾಯರ ಒಂದು ವರ್ಧಂತಿ ಉತ್ಸವ ಇರೋದ್ರಿಂದ ರಾಯರ ಹೆಸರಲ್ಲಿ ನೀವು ಏನಾದರೂ ಒಂದು ಊಟ ಕೊಡಿಸುವಂಥದ್ದು ಹೊಟ್ಟೆ ಹಸ್ಕೊಂಡಿರೋರಿಗೆ, ಅಥವಾ ಪ್ರಾಣಿಗಳಿಗೆ ಏನಾದರೂ ತಿನ್ನೋಕೆ ಕೊಡುವಂಥದ್ದು, ಹಣ್ಣು ಕೊಡಿಸುವಂಥದ್ದು, ಹಣ್ಣು ತಿನ್ನಿಸುವಂಥದ್ದು, ಹಸುವಿಗೆ ಹಣ್ಣು ತಿನ್ನಿಸುವಂಥದ್ದು, ಏನೋ ಒಂದು ನಿಮ್ಮ ಕೈಲಾದಂಥ ಒಂದು ಸೇವೆನ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡೇ ಮಾಡುವಂಥದ್ದು, ಆಯಿತಾ. ಯಾರಿಗೋ ಊಟ ಕೊಡಿಸ್ತಾ ಇದ್ದಾರೆ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ guru raghavendra. ನಿಮಗೆ ರಾಘವೇಂದ್ರಾಯ ನಮಃ ಅಂತ ಹೇಳೋಕ್ಕಾಗಿಲ್ಲ ಅಂತ ಅಂದರೆ ಶ್ರೀ guru raghavendra, ಶ್ರೀ guru raghavendra ಇಷ್ಟೇಳಿ ಕೊಡುವಂಥದ್ದು. ಅಂದರೆ ಸ್ವಾಮಿ ಕಡೆಯಿಂದ ನೀವು ಸೇವೆನ ಮಾಡ್ತಾ ಇರ್ತೀರ, ನಿಮ್ಮ ಕಷ್ಟಗಳನ್ನೂ ಕೂಡ ಹೇಳ್ಕೊಂಡು ಕೊಟ್ಟಂಗೆ. ಆ ದಿನದಿಂದ, ಯಾಕಂದರೆ ಗುರುವಾರ ಬಂದಿದೆ ಅಲ್ವಾ, ಅದು ತುಂಬ ವಿಶೇಷ ನಮಗೆ. ಖಂಡಿತ ಅಲ್ಲಿಂದ ತುಂಬ ಬದಲಾವಣೆಗಳು ಖಂಡಿತ ನೋಡ್ತೀವಿ. ಇಷ್ಟೊಂದು ಅಂದರೆ ರಾಯರನ್ನ ಪೂಜಿಸೋಕೆ ನಮಗೆ ತುಂಬ ಹಲವಾರು ರೀತಿಯ ದಾರಿಗಳಿದೆ. ಇನ್ನು ಮನೇಲಿ ಪೂಜಿಸೋರು ಮಾತ್ರ ಹೇಳಿದೆ, ಆಡಂಬರವಾಗಿ ಪೂಜಿಸೋ ಶಕ್ತಿ ಕೊಟ್ಟಿದ್ದಾರೆ ರಾಯರಂದರೆ ಪೂಜಿಸಿ ಖಂಡಿತ. ಇನ್ನು ಮಡಿ ಜಾಸ್ತಿ ನಮಗೆ ಆಗ್ತಾ ಇಲ್ಲ ಅಂತ ಭಯ ಪಡಬೇಡಿ. ಅವತ್ತಿನ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊತೀರಲ್ವ, ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಆಯಿತಾ. ಅವತ್ತಿಂದನೇ ಯಾರು ಮಾಂಸವನ್ನು ಮಾಡಬೇಡಿ. ಇನ್ನು ಹೆಣ್ಮಕ್ಳು ಮಾಡೋ ಪರಿಸ್ಥಿತಿಲಿ ಇಲ್ಲ ಅಂತಂದರೆ ಪರವಾಗಿಲ್ಲ, ಮನಸ್ಸಲ್ಲೇ ಸ್ವಾಮಿನ ನೆನೆಸ್ಕೊಂಬಿಡಿ ಸಾಕು. ಮಠಕ್ಕೆ ಹೋಗೋದಾಗಲಿ ಪೂಜೆ ಮಾಡೋದಾಗಲಿ, ನಿಮ್ಗೆ ಏನಾದರೂ ಮಂತ್ಲಿ ಪ್ರಾಬ್ಲಮ್ ಇದ್ದರೆ ಮಾಡೋಕ್ಕೆ ಹೋಗಬೇಡಿ, ಆಯಿತಾ. ಪರವಾಗಿಲ್ಲ, ರಾಯರನ್ನ ನೆನೆಸ್ಕೊಳ್ಳಿ, ರಾಯರೇ ನೀವೇ ಕಾಪಾಡಬೇಕು, ಹಿಂಗಾಗಿದೆ ನನ್ನಪ್ಪ, ಮಾಡಿ ಮಾಡೋಕ್ಕಾಗಿಲ್ಲ ಅಂತ ಕೇಳ್ಕೊಳ್ಳಿ. ಖಂಡಿತ ರಾಯರಿಗೆ ಅದು ಅರ್ಥ ಆಗೇ ಆಗುತ್ತೆ. ಆದರೆ ಆಗೋರು ಮಾತ್ರ ಸಾಧ್ಯವಾದಷ್ಟು ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಒರೆಸ್ಕೊಂಡು ನೀವು ಮನೆ ದೇವರಿಗೆ ವಿನಾಯಕರಿಗೆ ಪೂಜೆ ಸೇವೆನ ಮಾಡಿ, ರಾಯರಿಗೆ ಸ್ವಲ್ಪ ತುಳಸಿನಂತೂ ತಪ್ಪದೇ ಕೊಟ್ಟರೆ ತುಂಬ ಒಳ್ಳೆಯದು. ತುಳಸಿನ ಕೊಡಬೇಕಾದ್ರೆ ತುಳಸಿ ರಾಯರಿಗೆ ಇಷ್ಟ, ರಾಯರಿಗೆ ಕೊಡಬೇಕಾದ್ರೆ ನೀವು ಕೇಳ್ಕೋಬೇಕು, ರಾಯರೇ ನಿಮ್ಗೆ ಇಷ್ಟವಾದಂಥ ತುಳಸಿನ ನಾನು ಕೊಡ್ತಾ ಇದ್ದೀನಿ ನನ್ನಪ್ಪ, ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸು ತಂದೆ, ನಿನ್ನ ಬಿಟ್ಟರೆ ನನ್ನ ದಾರಿನೂ ಇಲ್ಲ ಶಕ್ತಿನೂ ಇಲ್ಲ, ನೀವೇ ಎಲ್ಲ ಅಂತ ನಂಬಿಟ್ಟಿದ್ದೀನಿ ನಾನು. ರಾಯರೇ ನಿಮ್ಮ ಸೇವೆ ಸಲ್ಲಿಸೋದೇ ನಮ್ಮ ಪಾಲಿನ ದೊಡ್ಡ ಆಸ್ತಿ ಅಂದ್ಕೊಂಡು ನಿಮ್ಮನ್ನು ಪೂಜಿಸ್ತಾ ಇದ್ದೀವಿ, ಖಂಡಿತ ಕೈ ಬಿಡಬೇಡಿ ಅಂತ ಕೇಳಿಕೊಂಡು ರಾಯರನ್ನು ಸರಳವಾಗಿ ಪೂಜಿಸಿ. ಅವತ್ತು ಯಾರು ಪೂಜೆನೇ ಮಾಡಿಲ್ಲ ರಾಯರಿಗಂದ್ರೂ ಕೂಡ ರಾಯರ ಮಠಕ್ಕೆ ಹೋಗಿ ಬನ್ನಿ. ಹತ್ರ ಇಲ್ಲ ಅಂತಂದರೆ ರಾಯರ ಹೆಸರಲ್ಲಿ ಏನೋ ಒಂದು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ, ಅಷ್ಟು ಇಷ್ಟು ಅಂತ ಹೇಳ್ತಾ ಇಲ್ಲ. ಇನ್ನು ಏನೂ ಆಗಲಿಲ್ವಾ, ಸ್ವಲ್ಪ ಸಕ್ಕರೆನ ಕೊಡಿ ಇರುವೆಗಳಿಗೆ, ಆಯಿತಾ. ಇರುವೆಗಳಿರುತ್ತಲ್ವಾ, ನಿಮಗೆ ಅರಳಿ ಮರ ಅಂತೂ ಸಿಕ್ಕೇ ಸಿಗುತ್ತೆ ಊರಲ್ಲಿ, ಅಲ್ಲಿ ಸ್ವಲ್ಪ ಸಕ್ಕರೆನ ಇಡಿ, ಇರುವೆಗಳು ಬಂದೇ ಬರುತ್ತೆ. ಆ ರೀತಿ ಕೂಡ ನಮ್ಮ ಕಷ್ಟಗಳನ್ನ ದೂರ ಮಾಡ್ಕೋಬೋದು, ನಮ್ಮ ಪಾಪಕರ್ಮಗಳನ್ನ ಕಳ್ಕೊಬೋದು. ಆದರೆ ಮೊದಲನೇ ಪೂಜೆ ಏನಿದೆ ಅಲ್ವಾ, ಮನೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ. ಇನ್ನು ಬೆಳಗ್ಗೆ ಅವತ್ತಿಂದನೇ ಯಾರು ಮಾಂಸ ತಿನ್ನುವಂಥದ್ದು ಇರೋದಿಲ್ಲ. ಇನ್ನು ಹಾಸ್ಟೆಲಲ್ಲಿ ಇದ್ದೀವಿ ಅನ್ನುವಂಥವ್ರು ಕೂಡ ಮಾಂಸವನ್ನು ಏನು ತಿನ್ನುವಂಥದ್ದು ಇರೋದಿಲ್ಲ. ಹತ್ತಿರ ಇದ್ದರೆ ರಾಯರ ಮಠಕ್ಕೆ ಹೋಗಿ ನಮಸ್ಕಾರವನ್ನು ಮಾಡ್ಕೊಂಬನ್ನಿ. ಇನ್ನು ರಾಯರ ಮಠಕ್ಕೆ ಹೋದರೆ ನಾವು ಪಂಚಶಲ್ಯಲ್ಲೇ ಸೇವೆನ ಮಾಡಬೇಕಾ, ನಾರ್ಮಲಾಗಿ ಮಾಡಿದರೆ ನಡೆಯಲ್ವಾ ಅಂತ ಕೇಳ್ತಾ ಇರ್ತೀರ. ಖಂಡಿತ ರಾಯರಿಗೆ ರಾಯರ ಒಂದು ಸೇವೆ ಪಂಚಶಲ್ಯ ಮೇಲೆ ಮಾಡಿದರೆ ತುಂಬಾ ಒಳ್ಳೆಯದು ಹುಡುಗರು. ಇನ್ನು ಹೆಣ್ಮಕ್ಳಂತೂ ನಾರ್ಮಲಾಗಿ ಅವ್ರು ಹೆಂಗಾದರೂ ಮಾಡ್ಕೋಬೋದು, ಆದರೆ ಮಡಿಯಿಂದ ಹೋಗಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನಿಮಗೆ ನಾರ್ಮಲಾಗಿ ಹೋಗಿ ರಾಯರಿಗೆ ಪ್ರದಕ್ಷಿಣೆ ಸೇವೆನ ಮಾಡ್ಕೊಂಡು ಬರ್ತೀನಿ ಅಂತ ಅಂದರೆ ನಿಮಗೂ ಒಂದು ದಾರಿನ ಹೇಳ್ತೀನಿ. ಆಯಿತು, ನೀವು ನಾರ್ಮಲ್ ಬಟ್ಟೆ ಮೇಲೇ ಹೋಗಿ ಬರ್ತಾ ಇದ್ದೀರಾ, ಶರ್ಟ್ ಪ್ಯಾಂಟ್ ಹಾಕ್ಕೊಂಡಿದ್ದೀರಾ, ನೀವು ರಾಯರ ಮಠಕ್ಕೆ ಹೋಗಿ ನಮಸ್ಕಾರವನ್ನು ಮಾಡ್ಕೋತೀರಲ್ವಾ, ಅಲ್ಲಿ ಆದರೂ ಕೂಡ ಅಷ್ಟೇ ರಾಯರ ಬಲಭಾಗಕ್ಕೆ ನಿಂತು ಎಲ್ಲವನ್ನು ಕೇಳಿಕೊಂಡು ಇಪ್ಪತ್ತೊಂದು ಸಲ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ರಾಯರ ಬಲಭಾಗಕ್ಕೇ ಕುತ್ಕೊಂಡು ನೀವು ಸಾಧ್ಯವಾದಷ್ಟು ಕೂಡ ಕುತ್ಕೊಂಡು ರಾಯರ ಒಂದು ಮಂತ್ರವನ್ನು ಹೇಳುವಂಥದ್ದು, ಮೂಲ ಮಂತ್ರವನ್ನು ಹೇಳಿದರೆ ತುಂಬಾ ಒಳ್ಳೆಯದು. ಆಯಿತಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನನ್ನಪ್ಪ ನಿನಗೆ ಗೊತ್ತಿಲ್ಲದಿರೋದೇನಿಲ್ಲ, ಜೊತೆಗಿದ್ದು ಕಾಪಾಡು ಅಂತ ಕೇಳ್ಕೊಳ್ಳುವಂಥದ್ದು ನೀವು ಮೂಲ ಮಂತ್ರ. ಇಲ್ಲಾಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಇಪ್ಪತ್ತೊಂದು ಸಲ ಕಣ್ಣು ಮುಚ್ಕೊಂಡು ಹೇಳಿ. ಕಣ್ಮುಂದೆ ರಾಯರೇ ಇರಬೇಕು, ನಿಮಗೆ ಬೇರೆ ಏನೂ ಸಹ ಇರಬಾರ್ದು. ಯಾರೋ ಓಡಾಡ್ತಿದ್ದಾರೆ ಆ ಕಡೆ ಕಣ್ಣು ನೋಡುವಂಥದ್ದಲ್ಲ, ಅಂದರೆ ಮನಸ್ಥಿತಿಯಲ್ಲಿ ಬಂದ್ಬಿಡುತ್ತೆ, ಯಾರೋ ಓಡಾಡ್ತಿದ್ದಾರೆ ಅನ್ನೋ ಒಂದು ಸಲ ಕಣ್ಣು ಬಿಡುವಂಥದ್ದಾಗಿರ್ಬೋದು, ಆಗತ್ತೆ, ಸುಮಾರು ಜನರಿಗೆ ಇದಾಗತ್ತೆ. ಆದರೆ ಅವಾಗ ಮಾತ್ರ ನೀವು ಮುಂದೆ ರಾಯರೇ ಇದ್ದಾರೆ ಎಲ್ಲವನ್ನೂ ಕೂಡ ಹೇಳ್ಕೋಬೇಕು. ಏನೇನು ಕಷ್ಟಪಟ್ಟಿದ್ದೀರಾ ಜೀವನದಲ್ಲಿ, ಏನೇನು ಕಷ್ಟಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ, ಏನು ನೋವುಗಳಿದೆ, ಹ್ಞೂ ರಾಯರ ಮಠಕ್ಕೆ ಯಾಕೆ ಬಂದಿದ್ದೀರಾ, ರಾಯರು ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದಾರೆ, ರಾಯರ ಒಂದು ಶಕ್ತಿ ಏನು, ರಾಯರ ಪವಾಡ ಏನು, ಎಲ್ಲವನ್ನೂ ಕೂಡ ಒಂದು ಸಲ ಕಣ್ಣು ತುಂಬಿಕೊಂಡು ಎಲ್ಲ ಕಷ್ಟಗಳನ್ನ ಹೇಳ್ಕೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ನಿಧಾನಕ್ಕೆ ಕಣ್ಬಿಟ್ಟು ರಾಯರನ್ನ ನೋಡುವಂಥದ್ದು. ಇನ್ನು ರಾಯರನ್ನ ನೋಡಬೇಕಾದ್ರೆ ಯಾರೋ ಮುಂದೆಯಿಂದ ಹೋದರು ನಾವು ಹೆಂಗೆ ನೋಡೋದು ಅನ್ಕೋಬೇಡಿ. ನೀವು ಐದು ನಿಮಿಷ ಆರಾಮಾಗಿ ಕೂತ್ಕೊಂಡು ರಾಯರನ್ನ ನೋಡಿ ಪ್ರೀತಿ ವ್ಯಕ್ತಪಡಿಸಿ, ಗೌರವವನ್ನು ವ್ಯಕ್ತಪಡಿಸಿ ನೀವು ಖಂಡಿತ ಬನ್ನಿ, ಖಂಡಿತ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಆಯಿತಾ? ಈ ಒಂದು ಸೇವೆ ಕೂಡ ಹೇಳ್ಕೊಡ್ಬೇಕಾಗಿತ್ತು. ಕೆಲವರಿಗೆ ಫೋಟೋ ಇಲ್ಲ, ನಾವು ಪೂಜಿಸ್ಬೇಕೋ ಪೂಜಿಸ್ಬಾರ್ದು ಅನ್ನೋ ಗೊಂದಲ ಇರುತ್ತೆ. ತುಳಸಿನ ಇಟ್ಟು ಪೂಜಿಸಿ ನೀವು, ಯಾರೇ ಆಗಲಿ ರಾಯರನ್ನ ಪೂಜಿಸ್ಬೋದು. ರಾಯರಿಗೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಏನೂ ಸಹ ಇಲ್ಲ. ಇತ್ತು ಎಲ್ಲರೂ ಸೇವೆನ ಮಾಡಿ, ಖಂಡಿತ ಒಳ್ಳೆಯದಾಗಲಿ. ಆಯಿತಾ? ನಮಸ್ಕಾರ.